ಚಂದ್ರ ತಾರಾಳನ್ನು ನೋಡ್ತಾನೆ, ಅವಳನ್ನು ಕೂಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ಹೊಂದುತ್ತಾನೆ. ತಾರಾ ಕೂಡ ಚಂದ್ರನನ್ನು ನೋಡಿ ಮನಸೋಲುತ್ತಾಳೆ. ಇಬ್ಬರು ಕಾಮವಶರಾಗ್ತಾರೆ. ಇದೇ ರೀತಿಯಲ್ಲಿ ಹಲವು ದಿನಗಳನ್ನೇ ಕಳೆದು ಬಿಡ್ತಾರೆ. ಮತ್ತೊಂದು ಕಡೆ ಬೃಹಸ್ಪತಿ ತನ್ನ ಹೆಂಡತಿಗಾಗಿ ಕಾಯ್ತಾ ಇರ್ತಾನೆ. ಆಗ ಸ್ವಯಂ ಬೃಹಸ್ಪತಿಯೇ ಚಂದ್ರನ ಬಳಿಗೆ ಹೋಗ್ತಾನೆ. ಆಗ ಬೃಹಸ್ಪತಿಗೆ ಚಂದ್ರ ಮತ್ತು ತಾರಾ ತಮ್ಮನ್ನು ಮಿಲನ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರುವಂತಹ ವಿಚಾರ ಗೊತ್ತಾಗತ್ತೆ. ಆಗ ಬೃಹಸ್ಪತಿ ಬಹಳ ದುಃಖ ಮತ್ತು ಅವಮಾನದಿಂದ ಬೇರೆ ದಾರಿ ಕಾಣದೆ ದೇವೇಂದ್ರನ ಬಳಿಗೆ ಹೋಗ್ತಾನೆ. ಇಂದ್ರ ತನ್ನ ಗುರುಗಳಾದ ಬೃಹಸ್ಪತಿ ಬಂದಿದ್ದನ್ನು ನೋಡಿ ಅತ್ಯಂತ ಸಂತೋಷದಿಂದ ಆದರಾತಿಥ್ಯದಿಂದ ಸತ್ಕಾರ ಮಾಡಿ ಅವರ ಬೇಸರವನ್ನು ಗಮನಿಸ್ತಾನೆ. ಆಗ ಇಂದ್ರನಿಗೆ ಬಹಳ ಕೋಪ ಬರುತ್ತೆ. ಅವನು ಚಂದ್ರನ ವಿರುದ್ಧ ಯುದ್ಧವನ್ನು ನಿಶ್ಚಯ ಮಾಡ್ತಾನೆ. ದೇವತೆಗಳೆಲ್ಲ ಬೃಹಸ್ಪತಿ ಮತ್ತು ಇಂದ್ರನ ಸೈನ್ಯವನ್ನು ಸೇರಿಕೊಳ್ತಾರೆ. ಅಷ್ಟೇ ಯಾಕೆ, ಸಾಕ್ಷಾತ್ ಈಶ್ವರ ಕೂಡ ಇಂದ್ರನ ಸೈನ್ಯದಲ್ಲಿ ಭಾಗಿಯಾಗಿರ್ತಾನೆ. ಆದರೆ ಬೃಹಸ್ಪತಿಯ ಮೇಲೆ ಮೊದಲಿನಿಂದಲೂ ದ್ವೇಷವನ್ನು ಹೊಂದಿದ್ದಂತಹ ಶುಕ್ರಾಚಾರ್ಯರು ರಾಕ್ಷಸರನ್ನೆಲ್ಲ ಒಟ್ಟು ಸೇರಿಸಿ ಚಂದ್ರನ ಸೈನ್ಯಕ್ಕೆ ಸಪೋರ್ಟ್ ಮಾಡ್ತಾರೆ. ಕೆಲವು ದಿನಗಳ ನಂತರ ತಾರಾ ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಬೃಹಸ್ಪತಿ ಆ ಮಗುವಿಗೆ ಮಾಡಬೇಕಾದಂತಹ ಎಲ್ಲ ಜಾತಕರ್ಮಗಳನ್ನು ನೆರವೇರಿಸ್ತಾರೆ. ಅಷ್ಟರಲ್ಲಾಗಲೇ ಈ ವಿಷಯವನ್ನು ತಿಳಿದಂತಹ ಚಂದ್ರ ಬೃಹಸ್ಪತಿಯ ಬಳಿಗೆ ಬಂದು ನನ್ನ ಮಗನನ್ನು ನನಗೆ ಕೊಡು ಅಂತ ಕೇಳ್ತಾರೆ. ಹಲವಾರು ದೇವತೆಗಳು, ಋಷಿಮುನಿಗಳು ತಾರಾಳನ್ನೇ ನೇರವಾಗಿ ಈ ಮಗುವಿನ ಜನನಕ್ಕೆ ಕಾರಣ ಯಾರು ಅಂತ ಕೇಳ್ತಾರೆ. ಆದರೆ ನಾಚಿಕೆಯಿಂದ ತಾರಾ ಸತ್ಯವನ್ನು ಹೇಳೋದಿಲ್ಲ.